ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಅಣ್ಣ.
ಹಲೋ.
ಹಾಂ, ನಮಸ್ತೆ ಅಣ್ಣ.
Sir, Tata Zest XM ನಾವು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
2017 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ ಗಾಡಿದು?
ಅದು ಇನ್ಸೂರೆನ್ಸು 11 ಮಂತ್ ಇನ್ಸೂರೆನ್ಸ್ ಐತಣ್ಣ, 11 ತಿಂಗಳು. ಪಾಸಿಂಗ್ 2 ವರ್ಷ ಐತೆ, ಟ್ಯಾಕ್ಸ್ ಒಂದು ತಿಂಗಳು ಐತಣ್ಣ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತಣ್ಣ ಇನ್ನು.
ಲೋನ್ ಇದೆಯಾ?
ಹೌದಣ್ಣ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಅಮೌಂಟ್ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀನಿ ಅಣ್ಣ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹೌದಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1,80,000 ಐತೆ ಅಣ್ಣ.
ಒಂದು
1,80,000, 185.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಚಲೋ ಅಣ್ಣ.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ಲ?
ಆಯಿಲ್ ಲೀಕೇಜ್ ಏನಿಲ್ಲ ಅಣ್ಣ. ಒಂದಂತೆ ಲೀಕೇಜ್ ಐತೆ ಆಯಿಲ್. ಒಂದು ಸ್ವಲ್ಪ ಅದೇನು ಲೈಟ್ ಆಗೈತೆ, ಅಷ್ಟೊಂದು ಇಲ್ಲ ಅಣ್ಣ, ಸ್ವಲ್ಪ ಹೌದಲ್ಲ, ಲೈಟ್ ಆಗೈತಿ.
ಹ್ಞೂ ಹ್ಞೂ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀನಿ ನಾನು. ಹಾಂ.
ಇದು ಟ್ಯಾಕ್ಸಿ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸ್ ಎಲ್ಲ ಒಂದು ಮಂತ್ ಐತೆ ಅಣ್ಣ.
ಇದು ಫೀಚರ್ಸ್ ಇಂಟೀರಿಯರ್ ಗಾಡಿದು?
ಫೀಚರ್ಸ್ ಪವರ್ ವಿಂಡೋ ಅಣ್ಣ. Power steering. AC ಇಲ್ಲ ಅಣ್ಣ, AC work ಮಾಡ್ಕೋಬೇಕು.
ಹೌದಾ? AC, power steering, power window, system ಇದೆಯಾ?
ಹಾಂ, ಸಿಸ್ಟಮ್ ಇದೆ ಅಣ್ಣ. ಸಿಸ್ಟಮ್ ಸ್ವಲ್ಪ ವೈರಿಂಗ್ ಪ್ರಾಬ್ಲಮ್ ಐತೆ ಅಣ್ಣ.
ಹ್ಞೂ ಹ್ಞೂ ಹೌದಾ?
ಕಂಪ್ನಿ ಸಿಸ್ಟಮ್ ಇದೆ ಅದ್ರಾಗ. ಹಾಂ, ಎಸಿದೊಂದು ಸಿಸ್ಟಮ್ದೊಂದು, ಎಸಿದೊಂದು ಅಷ್ಟೇ ಕೆಲಸ ಐತೆ ಅಣ್ಣ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲೈತೆ ಗಾಡಿ?
ಅಣ್ಣ, ಇದು ಕೊಪ್ಪಳದಿಂದ ಒಂದು 15-20 ಕಿಲೋಮೀಟರ್ ಅಣ್ಣ, ಕುಕನೂರು.
ಕೊಪ್ಪಳದಿಂದ?
15 ಕಿಲೋಮೀಟ್ರ್ ಕುಕನೂರು, 25 ಕಿಲೋಮೀಟ್ರ್ ಕುಕನೂರು.
ಹ್ಞೂ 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 ಈಗ ಡೆಂಟು ಕ್ರಚಸ್ ಹತ್ರ ಏನಿಲ್ವಾ ಗಾಡಿಯಲ್ಲಿ?
ಏನಿಲ್ಲ ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ರೇಟ್ ಒಂದು ಮೂರುವರೆ ಹೇಳ್ತಣ್ಣ.
3 ಲಕ್ಷ ಹೇಳ್ತಿದ್ದೀರಾ?
ಮೂರುವರೆ.
ಮೂರುವರೆ.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ನೋಡೋಣ, ಒಂದು 3.20 ಗಂಟೆ ಫೈನಲ್ ಮಾಡಿಕೊಡ್ತೀನಿ.
ಒಂದು 30,000 ಬಿಟ್ಟು ಕೊಡ್ತೀರಾ?
ಹಾಂ, 30,000.
ನಮ್ಮ ಕಡೆ ಬಂದರೆ 3.20 ಕೊಡ್ತೀರಾ?
ನಿಮ್ಮ ಕಡೆಯಿಂದ ಬಂದು 3.20.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಅಣ್ಣ.
Thank you.
Okay ಅಣ್ಣ, thank
ಹ್ಞೂ.